ಫಂಕ್ಷನ್ಗೆ ಈ ಥರ ರೆಡಿಯಾಗಿ ಯಾರಾದರೂ ಈ ಥರ ಬಿರಿಯಾನಿ ಎಲ್ಲ ತಿಂದು, ಹೌದು ನಾವು ಹಾಗೇನೆ. ಸೊ ನಾನ್ ವೆಜ್ ಹೋದ್ರೇ ನಮಗೆ ಎನರ್ಜಿ ಬರೋದು. ಸೊ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. Hi all, welcome to my another new vlog. So ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Very very good morning. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಏನೂ ಇಲ್ಲ. ಸೊ ನನ್ನ ಬ್ಯಾಕ್ ಸೈಡ್ ನೋಡ್ತಿದ್ರೆ ನೀವು ಅನ್ಕೊಳ್ತಿರ್ಬೋದು ನಾನು ಎಲ್ಲಿದ್ದೀನಿ ಅಂತ. ನಿಮಗೆ ನಿನ್ನೆ ನನ್ನ ಮದುವೆ ವಿಡಿಯೋ ಅಲ್ಲಿ ಸ್ಟಾರ್ಟಿಂಗಲ್ಲೇ ತೋರಿಸಿದೆ, ಇನ್ವಿಟೇಷನ್ ಕಾರ್ಡ್ನ ತೋರಿಸಿದೆ. ಸೊ ನನ್ನ ತಮ್ಮನ ಫ್ರೆಂಡ್ ಮಗಳದು ನಾಮಕರಣ ಇದೆ ಮಗುದು ಅಂತ. ಸೊ ನಿನ್ನೆ ಮದುವೆ ಮುಗಿಸ್ಕೊಂಡು ಆಂಟಿ ಮನೆಗೆ ಬಂದು ಸ್ಟೇ ಆಗಿದ್ವಿ ನೈಟು. ಮಾರ್ನಿಂಗ್ ಎಲ್ಲ ಬರೋಕ್ಕಾಗಲ್ಲ, ಟ್ರಾವೆಲಿಂಗ್ ಲೇಟ್ ಆಗುತ್ತೆ ಅಂತ. ಸೊ ಇವಾಗ ಎಲ್ಲ ಬೆಳಗ್ಗೆನೇ ಎದ್ದು ಎಲ್ಲಾರನ್ನೂ ರೆಡಿಯಾಗಿ ಇವಾಗ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಏನು ಅಂತೆಲ್ಲನೂ ಕೂಡ ಈ ವ್ಲಾಗ್ನ ಮಿಸ್ ಮಾಡದೆ ನೋಡಿ. ಸೊ let's go, ಎಲ್ಲರೂ ರೆಡಿಯಾಗಿ ಈಗ ಹೋಗ್ತಾ ಇದೀವಿ. ಆಂಟಿ ಮನೇಲಿ ಈಗ ಬ್ರೇಕ್ಫಾಸ್ಟ್ ಮಾಡಿ ಹೊರಡಬೇಕು. ಬ್ರೇಕ್ಫಾಸ್ಟ್ ಎಲ್ಲ ಏನು ಮಾಡಿದ್ದಾರೆ ಏನಂತೆಲ್ಲನೂ ಕೂಡ ಶೇರ್ ಮಾಡ್ತೀನಿ. ಡೇ ಬಂದು ಇವತ್ತು ಸಂಡೇ ಆಗಿರೋದ್ರಿಂದ ಸ್ಪೆಷಲ್ ತಿಂದ್ರೇನೆ ನಮಗೆ ಸಮಾಧಾನ ಆಗೋದು. ಸೊ ಬನ್ನಿ ನೋಡಿಸ್ತೀನಿ ಆಂಟಿ ಮನೇಲಿ ಬ್ರೇಕ್ಫಾಸ್ಟ್ ಕೂಡ ಏನಂತ. ಎಲ್ಲರೂ ಕೂಡ ರೆಡಿ ಆಗಿದೀವಿ, ಈಗ ಹೊರಡಬೇಕು. ಸೊ ನನ್ನ ಔಟ್ಲುಕ್ ಹೇಗಿದೆ, ಔಟ್ಫಿಟ್ ಹೇಗಿದೆ ಅಂತಾನು ಕೂಡ ಕಮೆಂಟ್ ಮಾಡಿ.
ಸೊ ಫೈನಲಿ ನಾನು, ಅಮ್ಮ, ಮಕ್ಕಳು ಎಲ್ಲರೂ ರೆಡಿಯಾಗಿದ್ದೀವಿ. ಇನ್ನು ಆಂಟಿ ಹಾಗೆ ಅಜ್ಜಿ, ನಮ್ಮ ತಮ್ಮನ ಹೆಂಡ್ತಿ ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ಅವ್ರನ್ನ ಕೂಡ. ಇನ್ನು ಒಳಗಡೆ ಅವರೆಲ್ಲ ರೆಡಿ ಆಗ್ತಾಯಿದ್ದಾರೆ. ಸೊ ನಾನು ಫಾಸ್ಟಾಗಿ ರೆಡಿ ಆಗಿಬಿಟ್ಟಿದ್ದೀನಿ, ಗೊತ್ತಿಲ್ಲ ಬೇಗ ರೆಡಿ ಆಗಿಬಿಟ್ಟೆ. ಸೊ ನೋಡಿ ಇವರೆಲ್ಲ ಈಗ ರೆಡಿ ಆಗ್ತಾಯಿದ್ದಾರೆ. ನಮ್ಮ ಅಜ್ಜಿ ನೋಡಿ ಯಾವ ಥರ ಇದ್ದಾರೆ. ಅವ್ರ ಕೈಯಲ್ಲಿ ಆಗಲ್ಲ ಬರಲ್ಲ ಅಂದರು ಪಾಪ, ಒಬ್ಬರನ್ನೇ ಬಿಟ್ಟು ಹೋಗೋಕೆ ಚೆನ್ನಾಗಿರಲ್ಲ ಮನೇಲಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಜ್ಜಿನೂ ಕೂಡ ಫಂಕ್ಷನಿಗೆ. ಸೊ ಓಡಾಡಲಿ, ಮತ್ತೆ ಮತ್ತೆ ಅವರೆಲ್ಲೂ ಜಾಸ್ತಿ ಓಡಾಡೋಕ್ಕಾಗಲ್ಲ ಅಲ್ವಾ.
ಅಮ್ಮ ಮಗಳು, ದೊಡ್ಡಮ್ಮ ಮಗಳು.
ತಲೆ ಕೂತ್ರು, ತಲೆ ಕೂತ್ರು.
ಅಮ್ಮ ಮಗಳು, ಅಮ್ಮ ಕೂತಿರ್ತಾನೆ.
ಮೊಮ್ಮಗಳು.
ಅಮ್ಮ ಮಗಳು, ಮೊಮ್ಮಗಳು.
ಆಕಳಟ್ಟಾಗ 6 ತಿಂಗಳು, ತಂಗಿ ಹೊಟ್ಟ 3 ತಿಂಗಳು ಉಂಟ.
ನೇನೇನ್ ಕವಲ್ಲ ನೇನ?
ಅವ ಮೊಮ್ಮಗಳು.
ಓ ಮೊಮ್ಮಗಳು.
ಆಕಳಂತ ಅಡುತ್ತಾರೆ.
ಇವನು ಮೊಮ್ಮಗ.
ಇವನು ಮರಿ ಮೊಮ್ಮಗ, ಮರಿ ಮೊಮ್ಮಗ.
ಮರಿ ಮೊಮ್ಮಗ.
ಇವನು ಮರಿ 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 ಮೊಮ್ಮಗ.
ಮೊಮ್ಮಗ.
ಸೊ ಬನ್ನಿ ಆಂಟಿ ಮನೇಲಿ ಬ್ರೇಕ್ಫಾಸ್ಟ್ ಏನಂತ ಶೇರ್ ಮಾಡ್ತೀನಿ. ಸೊ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ.
ಹಂಗೆಲ್ಲ ಕಮೆಂಟ್.
ಸೊ ನೋಡಿ ಸಂಡೇ ಆಗಿರೋದ್ರಿಂದ ಆಂಟಿ ಮನೆಯಲ್ಲಿ ಚಿಕನ್ ಬಿರಿಯಾನಿ.
ಬಿರಿಯಾನಿ.
ಸೊ ನೋಡಿ ಫಂಕ್ಷನ್ಗೆ ಈ ಥರ ರೆಡಿಯಾಗಿ ಯಾರಾದರೂ ಈ ಥರ ಬಿರಿಯಾನಿ ಎಲ್ಲ ತಿಂದು, ಹೌದು ನಾವು ಹಾಗೇನೆ. ಸೊ ನಾನ್ ವೆಜ್ ಹೋದ್ರೇ ನಮಗೆ ಎನರ್ಜಿ ಬರೋದು. ಸೊ ಸಂಡೇ ಅಂದಮೇಲೆ ತಿಂದ್ರೇ ಸಮಾಧಾನ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಿರಿಯಾನಿ, ಅದು ಆಂಟಿ ಕೈಯಲ್ಲಿ.
ಸೊ ಫೈನಲಿ ನೋಡಿ, ಇಷ್ಟು ದೊಡ್ಡ ಕತ್ತೆಗಳಾದ್ರೂ ನಾವು ಅಮ್ಮಂದಿರ ಕೈಲಿ ರೆಡಿ ಮಾಡಿಸ್ಕೊಳ್ಳೋದು ಏನೋ ಒಂದರಲ್ಲಿ ಅವ್ರ ಹತ್ರ ನಾವು ಹೆಲ್ಪ್ ಮಾಡಿಸ್ಕೊಂಡೇ ಮಾಡಿಸ್ಕೊಳ್ತೀವಿ ಅಲ್ವಾ. ಎಷ್ಟೇ ದೊಡ್ಡವರಾದರೂ ಅವ್ರಿಗೆ ನಾವು ಸಣ್ಣವರೇ, ಬಟ್ ಅವ್ರಿಗಿರೋ ಪೇಷನ್ಸು ಖಂಡಿತ ನಮಗಿಲ್ಲ. ಪೇಷನ್ಸಲ್ಲಾಗಲಿ, ತಾಳ್ಮೆಯಲ್ಲಾಗಲಿ, ಅದಕ್ಕಿಂತ ಬೆಟ್ಟದಷ್ಟು ಪ್ರೀತಿ ಆಗಲಿ, ಯಾವತ್ತೂ ಅವರಿಗೆ ನಮ್ಮ ಮೇಲೆ ಕಡಿಮೆ ಆಗೋದೇ ಇಲ್ಲ. ಫೈನಲಿ ಸಿಸ್ಟರು ಕೂಡ ಬಂದರು. ಚೆನ್ನಾಗಿ ಬಿರಿಯಾನಿ ಬ್ಯಾಟಿಂಗ್ ಮಾಡಿದ್ವಿ. ಸೊ ಅದನ್ನೆಲ್ಲ ವಿಡಿಯೋ ಕ್ಲಿಪ್ಪಿಂಗ್, ತಿಂದಿದ್ದು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಿಲ್ಲ, ಏನಕ್ಕೆ ಅಂದರೆ ಟೈಮ್ ಕಡಿಮೆ ಇತ್ತು ಹಂಗಾಗಿ. ಸೊ ಫೈನಲಿ ಈಗ ನಮ್ಮ ಜರ್ನಿ ಶುರು ಆಗಿದೆ. ತುಂಬಾ ತಡ ಆಗಿದೆ, ಇನ್ನು ಬೇಗನೆ ಹೋಗಬೇಕಿತ್ತು. ಬಟ್ ಹಾಗೂ ಈಗೂ ಜನ ಜಾಸ್ತಿ ಇದ್ದಾಗ ಮೇಕಪ್ ಅಂತ ಹೆಣ್ಮಕ್ಳದ್ದು ತಡ ಆಗೇ ಆಗುತ್ತೆ ಅಲ್ವಾ. ಹಾಗೆ ಸಿಸ್ಟರು ಕೂಡ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಹೊರಟಿದ್ದು ಲೇಟು. ಆ್ಯಕ್ಚುಲಿ 10ಗೆಲ್ಲ 10:30ಗೆ ಅಲ್ಲಿ ಇರಬೇಕಿತ್ತು, ಬಟ್ ಇವಾಗ ಇಲ್ಲೇ 11 o'clock ಆಗಿದೆ. ಸೊ ನೋಡೋಣ, ಆದಷ್ಟು ಬೇಗ ಹೋಗಿ ರೀಚ್ ಆಗಬೇಕು. ಡ್ರೈವರ್ಗೂ ಕೂಡ ಆಂಟಿ ಹೇಳ್ತಾ ಇದ್ದಾರೆ, ಸ್ವಲ್ಪ ಆದಷ್ಟು ಬೇಗ ಹೋಗಿ, ಆದಷ್ಟು ಸ್ಪೀಡಲ್ಲಿ ಹೋಗಿ ಅಂತ. ಸೊ ಅದಕ್ಕೆ ಫುಲ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ. ಸೊ ನಾಮಕರಣಕ್ಕೆ ಎಲ್ಲಿಗೆ ಹೋಗ್ತಾ ಇರೋದು ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ವಿಜಿಪುರದಿಂದ ಬಾಗೇಪಲ್ಲಿಗೆ ನಾಮಕರಣಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರನೇ ಅಲ್ವಾ, ಹೋಗ್ಬೇಕಂದ್ರೆ 1 hour 1.5 hour ಆಗ್ಬೋದು ಅಂತ ನಮಗೆ ಅನ್ನಿಸ್ತಿದೆ. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, let's come ನೋಡಿ. ಸೊ ಫೈನಲಿ ಬಂದು ರೀಚ್ ಆದ್ವಿ ಚೌಟ್ರಿ ಹತ್ರಕ್ಕೆ. ಬನ್ನಿ, ಮನೆಗಳ ಮಧ್ಯ ಇದೆ, ಬಟ್ ಮುಂದೆ ದೇವಸ್ಥಾನ ಇದೆ, ಹಿಂದೆ ಚೌಟ್ರಿ ಇದೆ. ಸೊ ಸಾರಿ, ನಾವು ನೋಡ್ಕೊಂಡ್ಲೇ ಇಲ್ಲ ಚೌಟ್ರಿ ಹೆಸ್ರೇನು ಅಂತಲೂ ಮರ್ತೋಗಿದ್ವಿ ಕಾಡಲ್ಲಿ. ಸೊ ಅಷ್ಟು ಡೀಪಾಗಿ ಎಲ್ಲನೂ ನೋಡಲ್ಲ. ಸೊ ಫೈನಲಿ ನನ್ನ ತಮ್ಮ ಬೆಳಗ್ಗೆನೇ ಬಂದುಬಿಟ್ಟಿದ್ದ, ನಾವು ಬರೋದೆಲ್ಲ ತಡ ಆಯಿತು. ಹೇಳಿದ್ನೆಲ್ಲ ಏನಕ್ಕೆ ಲೇಟ್ ಆಯಿತು ಅಂತ, ಸೊ ಮತ್ತೆ ಹೇಳೋದೇನು ಬೇಕಾಗಿಲ್ಲ. ಸೊ ಫೈನಲಿ ಬರೋಷ್ಟೊತ್ತಿಗೆ ಪ್ರೋಗ್ರಾಮ್ ಎಲ್ಲನೂ ಕೂಡ ಶುರು ಆಗಿದೆ, ನಾಮಕರಣ ಎಲ್ಲ ಆಗೋಗಿದೆ. ಗಿಫ್ಟ್ ಕೊಡೋರು ಕೊಡ್ತಾಯಿದ್ದಾರೆ, ಫೋಟೋಸು ಆ ಥರ ತೆಗೆಸ್ಕೊಳ್ತಾ ಇದ್ದಾರೆ. ಸೊ ಫೈನಲಿ ನಾವು ಕೂಡ ಬಂದೆಲ್ಲ ಕೂತಿದ್ದೀವಿ. ಸೊ ಎಲ್ಲರನ್ನೂ ಮಾತಾಡಿಸ್ತಾ ಮಾತಾಡ್ಕೊಳ್ತಾ ಇಲ್ಲಿ ಕೂತ್ಕೊಂಡಿದ್ವಿ. ಸೊ ಪಾಪು ಎಲ್ಲಿ ಅಂತ ಅಂದ್ಕೊಳ್ತಿದ್ದೀರಲ್ಲ, ಬನ್ನಿ ತೋರಿಸ್ತೀನಿ. ಪಾಪುನು ಕೂಡ ಇಲ್ಲೇ ಇದ್ದಾಳೆ, ಕ್ಯೂಟ್ ಕ್ಯೂಟಾಗಿ ಅವರು ಅಮ್ಮಮ್ಮ ಎತ್ಕೊಂಡಿದ್ದಾರೆ ನೋಡಿ. ಇದೇ ಪಾಪು, ನಾಮಕರಣದ ಪಾಪು.
ಇದು ಬಂದು ಹೆಣ್ಣು ಪಾಪು, ಹೆಸ್ರೇನು ಅಂತಲೂ ಕೂಡ ಸೊ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಎಷ್ಟು ಕ್ಯೂಟಾಗಿದ್ದಾಳೆ. ಎಲ್ಲರೂ ಅಷ್ಟೇ ಅಲ್ವಾ, ಮಕ್ಕಳು ನಾಮಕರಣ ಆಗೋವಾಗ ಪೇರೆಂಟ್ಸೇ ಸ್ಟೇಜ್ ಮೇಲೆ ಇರ್ತಾರೆ, ಆ ಮಕ್ಕಳು ಮಾತ್ರ ಇರಲ್ಲ. ಯಾಕೆಂದರೆ ಆ ಲೈಟಿಂಗ್ಸು, ಆ ಜನಗಳ ಶಬ್ದಕ್ಕೆ ಅಳ್ತಾ ಇರ್ತಾರೆ. ಕಾಮನ್ ಫ್ಯಾಕ್ಟ್, ಎಲ್ಲರ ಮನೆಯಲ್ಲೂ ಇದೇ ಥರನೇ ಆಗೋದು. ನಮ್ಮ ಮಕ್ಕಳು ಕೂಡ ಸೇಮ್ ಇದೇ ಥರನೇ. ಬಟ್ ನಾವೆಲ್ಲ 9 ಮಂತ್ಸಲ್ಲಿ ಮಾಡಿದ್ವಿ, ಸ್ವಲ್ಪ ಅಡ್ಜಸ್ಟ್ ಆಗಿದ್ರು. ಇನ್ನು 5 ಮಂತ್ಸು ಆಗ ಲೆಕ್ಕ ಹಾಕಿದ್ರೆ ಈ ಬೇಬಿನೇ ಗ್ರೇಟ್ ಅನ್ಬೇಕು. 5 ಮಂತ್ಸ್ ಆದ್ರೂ ಪರವಾಗಿಲ್ಲ, ಎಷ್ಟು ಸೈಲೆಂಟಾಗಿದ್ದಾಳೆ. ಸೊ ಫೈನಲಿ ಬನ್ನಿ ನೋಡಿ, ಪಾಪುಗೆ ಅಂತ ನನ್ನ ತಮ್ಮ ಸ್ಟಿಚಿಂಗ್ ಮಾಡಿಸಿರುವಂಥ ಫ್ರಾಕು ಎಷ್ಟು ಚೆನ್ನಾಗಿದೆ ಕಲರ್ ಅಲ್ವಾ, ಡಾರ್ಕ್ ಲ್ಯಾವೆಂಡರಲ್ಲಿ ಸಿಲ್ವರ್ ಬೀಡ್ಸ್ ಬಂದಿರುವಂಥ ನೆಟ್ ಆ್ಯಡ್ ಮಾಡಿಸಿ ಫ್ರಾಕ್ ಹೊಲಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಬಟ್ ಈ ಬಿಸಿಗೆ ಅವಳಿಗೆ ಹಾಕಿದ್ರೆ ಇರಲ್ಲ, ಚೀರ್ತಾಳೆ ಅನಿಸುತ್ತೆ. ಸೊ ಫೈನಲಿ ನೋಡಿ ಎಲ್ಲನೂ ಕೂಡ ನಾವು ತಟ್ಟೆಗೆಲ್ಲ ಇಟ್ಕೊಂಡು ಈಗ ಹೋಗೋಣ ಸ್ಟೇಜ್ ಮೇಲೆ ಅಂದ್ಬಿಟ್ಟು ನಾವು ಕೂಡ ಗಿಫ್ಟ್ ಕೊಟ್ಟು ಒಂದೆರಡು ಫೋಟೋಸ್ ತೆಕ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀವಿ. ಹೊರಡೋಣ ಬನ್ನಿ. ಸೊ ಈಗ ಪಾಪು ಹೆಸರು ಕೂಡ ನಾನು ನಿಮಗೆ ತೋರಿಸ್ತೀನಿ, ತುಂಬ ಡಿಫ್ರೆಂಟಾಗಿದೆ. ಸೊ ನೋಡಿ ಪಾಪು ಹೆಸರು ಮಹಾನ್ವಿ ಆದ್ಯ, ತುಂಬ ಚೆನ್ನಾಗಿದೆ ಅಲ್ವಾ ಹೆಸರು, ನನಗೆ ತುಂಬ ಇಷ್ಟ ಆಯಿತು. ಎರಡು ಹೆಸ್ರನ್ನ ನಾವು ಎರಡು ಥರನೂ ಕರಿಬೋದು, ಒಂದು ಮಹಾನ್ವಿ ಅಂತ, ಒಂದು ಆದ್ಯ ಅಂತ. ತುಂಬ ತುಂಬ ಇಷ್ಟ ಆಯಿತು. ರೇರ್ ನೇಮು, ಯಾರೂ ಅಷ್ಟಾಗಿ ಇಟ್ಟಿರಲ್ಲ. ಮಹಾನ್ವಿ ಆದ್ಯ ಎರಡೂ ಕೂಡ ಚೆನ್ನಾಗಿದೆ. ಪಾಪು ಹೆಸರು ತುಂಬಾ ಇಷ್ಟ ಆಯಿತು. ಸೊ ಏನಕ್ಕೆ ಮತ್ತೆ ವೆಯ್ಟ್ ಮಾಡ್ತಾಯಿದ್ದೀವಿ, ಊಟಕ್ಕೆ ಹೋಗಬೇಕು, ಹಾಗೆ ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗೋಣ ಅಂದ್ಕೊಂಡಿದ್ದೀವಿ. ಬಾಗೇಪಲ್ಲಿಯಲ್ಲಿ ತುಂಬ ಚೆನ್ನಾಗಿದೆ ದೇವಸ್ಥಾನಗಳು. ಬಟ್ ಏನಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ ಅಂದರೆ, ನನ್ನ ತಮ್ಮ ಎಲ್ಲ ಅವರು ಫ್ರೆಂಡ್ಸ್ ಗ್ರೂಪ್ ಫೋಟೋ ತೆಗೆಸ್ಕೊಳ್ಬೇಕು ಅಂದ್ಬಿಟ್ಟು ವೆಯ್ಟಿಂಗ್ ಮಾಡ್ತಾಯಿದ್ದೀವಿ. ಸೊ ಇವರು ತೋರಿಸ್ತೀನಿ ಈಗ ಫ್ರೆಂಡ್ಸ್ 3 ಜನ ತುಂಬಾ ಬೆಸ್ಟ್ ಫ್ರೆಂಡ್ಸ್ ಇವರು. ನಮಗೆಲ್ಲನೂ ಕೂಡ ತುಂಬ ಚೆನ್ನಾಗಿ ಪರಿಚಯ, ಇಷ್ಟು ವರ್ಷಗಳಿಂದ ನಾವು ಅವರು ಕೂಡ ನಮ್ಮ ತಮ್ಮಂದಿರೇ. ಸೊ ಚೆನ್ನಾಗಿ ಒಂದು ಫ್ಯಾಮ್ಲಿ ಮೆಂಬರ್ಸ್ ಥರ ನಮಗೂ ನಾವೆಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದ್ದೀವಿ ರೀ ಎಲ್ಲರೂ ಅಷ್ಟೇ. ನೋಡಿ 3 ಜನನೂ ಈ ಥರ ಗ್ರೂಪ್ ಫೋಟೋ ತೆಗೆಸ್ಕೊಬೇಕು ಅಂತ ವೆಯ್ಟ್ ಮಾಡ್ತಿದ್ರು.
ಸೊ ತುಂಬ ಚೆನ್ನಾಗಿದ್ದಾರಲ್ವ, ಅವ್ರ ಬೌಂಡಿಂಗ್ ಯಾವಾಗಲೂ ಇದೇ ಥರ ಇರಲಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ಫೈನಲಿ ಊಟಕ್ಕೆ ಬಂದ್ವಿ. ಫೈನಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಈಗ ಟೈಮ್ ಬಂದು ಒಂದು 2:30 3 ಗಂಟೆ ಹತ್ರ ಹತ್ರ ಆಗ್ತಾಯಿದೆ. ಸೊ ಫೈನಲಿ ಊಟಗಳು ಕೂಡ ತುಂಬಾ ಚೆನ್ನಾಗಿತ್ತು. ಡಿಫ್ರೆಂಟಾಗಿ ಮಾಡಿಸಿದ್ರು ಊಟನ. ರೈಸ್ ಐಟಮಲ್ಲೇ ಟಿಫನ್ ಥರ 3 ಟೈಪು ರೈಸ್ ಐಟಮ್ಸು ಆ ಥರ ತುಂಬ ತುಂಬ ಸ್ಪೆಷಲಾಗಿ ಡಿಫ್ರೆಂಟಾಗಿ ಇತ್ತು. ಚೆನ್ನಾಗಿ ಹೊಟ್ಟೆ ತುಂಬ ಊಟ ಎಲ್ಲ ಮುಗಿಸ್ಕೊಂಡು ಈಗ ಕೆಳಗಡೆ ಬಂದು ಅಮ್ಮವರೆಲ್ಲನೂ ಕೂಡ ಕೂತಿದ್ದಾರೆ. ನಾವು ದೇವಸ್ಥಾನ ಒಳಗೆ ಬಂದ್ವಿ. ಏನಕ್ಕೆ ಅಂದರೆ ಗೊತ್ತಲ್ವ, ಎಲ್ಲೇ ಹೋದ್ರೂ ನಮ್ಗೆ ಏನೋ ಒಂದು ಟೈಮ್ ಸಿಕ್ಕಿದಾಗ ಏನಾದರೂ ಒಂದು ಸ್ಪೆಷಲಾಗಿ ನಾವು ಆ ಡೇನ ಕ್ರಿಯೇಟ್ ಮಾಡ್ಕೊಳ್ಬೇಕು. ನಮ್ಮ ಖುಷಿಗೆ ನಮ್ಗೆ ಏನು ಅನಿಸುತ್ತೆ ಅದನ್ನು ನಾವು ಮಾಡಬೇಕು. ಸೊ ನಾವು ಅದನ್ನೇ ಇವಾಗ ಇಲ್ಲಿ ಮಾಡ್ತಿರೋದು. ಇನ್ಸ್ಟಾಗೆ ರೀಲ್ಸ್ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ವಿ. ಸೊ ನನ್ನ ಮಗ ಅದನ್ನು ಕೂಡ ವೀಡಿಯೋ ಮಾಡಿದ್ದಾನೆ. ನಿಮ್ಮ ಹತ್ರ ಆ ಕ್ಲಿಪ್ಪಿಂಗ್ಸು ಕೂಡ ಶೇರ್ ಮಾಡಿಬಿಟ್ಟಿದ್ದೀನಿ. ತುಂಬ ಚೆನ್ನಾಗೇ ಇನ್ಸ್ಟಾಗೆಲ್ಲ ರೀಲ್ಸ್ ಮಾಡಿಕೊಂಡು, ಮತ್ತು ಬಾಗೇಪಲ್ಲಿಯಲ್ಲಿ ಗಡ್ದಿಮ್ಮಿ ಅಂತ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ. ನಿಯರ್ ಯಾರೆಲ್ಲ ಬಾಗೇಪಲ್ಲಿಗೆ ಬರ್ತೀರಾ, ಬಾಗೇಪಲ್ಲಿ ಸೈಡ್ ಓಡಾಡ್ತೀರಾ, ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ದೇವಸ್ಥಾನಕ್ಕೂ ಬರೋಕ್ಕೂ ಮುಂಚೆ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಮಾಡಿದ್ದೀನಿ. ಸೊ ಎಲ್ಲ ಕುತ್ಕೊಂಡು ಬೇಕ್ರಿಯಿಂದ ಜ್ಯೂಸ್ಗಳೆಲ್ಲ ತಂದು ಐಸ್ ಕ್ರೀಮ್ಸ್ ಮಕ್ಕಳಿಗೆಲ್ಲ ತಂದಿದ್ದ ನನ್ನ ತಮ್ಮ. ಹೊರಗಡೆ ಕುತ್ಕೊಂಡು ಚೆನ್ನಾಗಿ ಜ್ಯೂಸ್ ಕುಡಿದು, ಬಿಸಿಲು ತುಂಬ ಇದೆ ಅಲ್ವಾ, ಎಲ್ಲ ಜ್ಯೂಸಸ್ ಎಲ್ಲ ಕುಡಿದು ಐಸ್ ಕ್ರೀಮ್ಸ್ ಎಲ್ಲ ತಿಂದ್ವಿ. ಸೊ ಆ ವಿಡಿಯೋ ಕ್ಲಿಪ್ಪಿಂಗ್ಸೇ ತೆಗ್ದಿಲ್ಲ ನಾನು, ಅದನ್ನ ವಿಡಿಯೋ ಮಾಡ್ಕೊಳ್ಬೇಕು ಅನ್ನೋ ತಾಟೆ ನನ್ನ ಮೈಂಡಲ್ಲಿ ಬಂದಿಲ್ಲ. ಸೊ ಫೈನಲಿ ನೋಡಿ ಈ ಜ್ಯೂಸು ಐಸ್ ಕ್ರೀಮ್ ಎಲ್ಲ ಕುಡಿದ್ವಿ, ವೆಯ್ಟ್ ಮಾಡ್ತಾಯಿದ್ವಿ. ಹೇಳಿದ್ದಾರೆ 5 ಗಂಟೆಗೆ ಓಪನ್ ಆಗುತ್ತೆ ಅಂತ ಅಲ್ಲಿ ಒಬ್ಬರು ಹೇಳಿದ್ರು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಒಳಗಡೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಬಂದು ಅವರು ಕೂಡ ದೇವಸ್ಥಾನ ಬಾಗಿಲು ಒಳಗಡೆಯಿಂದ ಬಂದು ಅವ್ರು ಒಳಗಡೆ ಅಲಂಕಾರ ಮಾಡ್ತಿದ್ದಾರೆ, ಬಟ್ ಎಲ್ಲ ಲಾಕ್ಸ್ ಹಾಕಿದ್ದಾರೆ. ನೋಡಿ ದೇವಸ್ಥಾನ ಗೋಪುರ ಎಲ್ಲ ಚೆನ್ನಾಗಿದೆ. ಇಲ್ಲೂ ಕೂಡ ಒಂದೆರಡು ವೀಡಿಯೋಸೇ ಮಾಡ್ಕೊಂಡ್ವಿ. ಸುಮ್ಮನೆ ವೀಡಿಯೋ ತೆಗೆದಿಟ್ಕೊಂಡ್ರೆ ನೆನಪಿಗೆ ಉಳಿಯುತ್ತೆ ಅಲ್ವಾ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಯಾರೆಲ್ಲ ನಿಯರ್ ಬೈ ಇದ್ದೀರಾ, ನಿಯರ್ ಈ ಕಡೆ ಓಡಾಡ್ತೀರಾ, ಈ ದೇವಸ್ಥಾನಕ್ಕೆ ಒಂದು ಸತಿ ವಿಸಿಟ್ ಮಾಡಿ. ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ತುಂಬ ಹಳೆಯ ದೇವಸ್ಥಾನ ಅಂತೆ, ತುಂಬ ಪ್ರಸಿದ್ಧವಾದ ದೇವಸ್ಥಾನ. ಫೈನಲಿ ದೇವಸ್ಥಾನ ಬಾಗಿಲು ಓಪನ್ ಮಾಡಿದ್ರು, ಎಲ್ಲ ದರ್ಶನ ಮಾಡಿಕೊಂಡು ಬಂದು ಈಗ ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕೋಣ ಅಂದ್ಬಿಟ್ಟು ನೋಡಿ ಇಲ್ಲಿ ಮಂಕಿಗಳು ಜಾಸ್ತಿ ಇದೆ. ಪೂಜೆ ಮಾಡಿಸಿದಂಥ ಕಾಯಿ ಇತ್ತಲ್ವ, ಅದನ್ನೆಲ್ಲ ಅವಕ್ಕೆ ಕೊಡ್ತಾ ಇದ್ದೀವಿ. ಪಾಪ ಎಲ್ಲರೂ ಅದೇ ಕೊಡ್ತಾರೆ, ಪಾಪ ಬೇರೆ ಏನಾದರೂ ಕೊಟ್ಟರೆ ತಿನ್ನುತ್ತೆ ಅವು, ಈಸ್ಕೊಳ್ಳುತ್ತೆ, ಸ್ವಲ್ಪ ಹಿಂಗೆ ಕಚ್ಚುತ್ತೆ ಮತ್ತು ಎಸೆಯುತ್ತೆ ಕೆಳಕ್ಕೆ. ಅವಕ್ಕೂ ತಿಂದಿದೇ ತಿಂದು ತಿಂದು ಬೇಜಾರಲ್ವ ಬಾಳೆಹಣ್ಣು ಕಾಯಿ. ಸೊ ಅದಕ್ಕೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ಹೋಗಿ ಬರೋಣ, ದೇವಸ್ಥಾನ ಸುತ್ತು ಒಂದು ರೌಂಡ್ ಹಾಕ್ಬೇಕಲ್ವ, ಹಂಗೆ ಹಾಕೋಕ್ಕೆ ಅಂತ ಬಂದ್ವಿ. ನೋಡಿ ಎಲ್ಲಿ ನೋಡಿದ್ರು ಮಂಕಿಗಳೇ, ಕೈಯಲ್ಲಿ ಏನಿದ್ರು ಕಿತ್ಕೊಳ್ಳೋಕೆ ಬರುತ್ತೆ. ಇಲ್ಲೂ ಕೂಡ ಹಿಂದೆಗಡೆ ದೇವ್ರದ್ದು ವಿಗ್ರಹಗಳು ಈ ಥರ ಗ್ಲಾಸಲ್ಲಿ ಇಟ್ಟಿದ್ದಾರೆ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿದು. ಇಲ್ಲೂ ನಿಂತ್ಕೊಂಡು ಒಂದೆರಡು ಫೋಟೋಸ್ ವೀಡಿಯೋಸ್ ಮಾಡ್ಕೊಂಡು ಈಗ ರಿಟರ್ನ್ ಬರ್ತಾ ಇದ್ದೀವಿ.
చిన్నలాపం పోయేదానికి వాన వస్తుంది. నువ్వు వచ్చేళ్ళు రెండవ చిన్నలాపం పోయేదానికి వాన వస్తే పెండింగ్ 100 నాకు ఇయ్యాల వాన వస్తే.
చిన్నబళ్ళాపురం ದಾಟ್ತಾನೆ ಸುಗ್ನ ಆಂಟಿ 100 ರೂಪಾಯಿ ಮಮ್ಮಿకి ಎಲ್ಲ.
వాన రాకుంటే నేను ఇచ్చేది, వాన వస్తే నా జమ్మి ఇయ్యాల నాకు.
ಸರಿ.
దాని ముందు వచ్చినా దాని లెక్కలే జిమ్మ పోయేటోడికి.
ಇವడే ಸ್ಟಾರ್ಟ್.
పొద్దున్నే 200 రూపాయలు ఇచ్చింది నాకు వాపస్.
ಲಾಸ್ಟ್ ಹಿಂಗೆ తీసేది.
Last
last moment video.
ಬೇಜಾರಾಗ್ಬಿಟ್ಟಿದೆ ಬೆಳಗ್ಗೆ ಫೋಟೋಸ್ ವಿಡಿಯೋಸ್ ತಗೊಂಡು ಫೋನ್ಗೆ ಸುಸ್ತಾಗೋಗ್ಬಿಟ್ಟಿದೆ.
ಸೊ ಫೈನಲಿ ಇವತ್ತು ತುಂಬಾ ಡೇ ತುಂಬ ಸುಂದರವಾಗಿ ಕಳೀತು, ತುಂಬ ಚೆನ್ನಾಗಿ ನಗ್ನಗ್ತಾ ಖುಷಿ ಖುಷಿಯಾಗಿ ಕಳೀತು. ಹಾಗೆ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಲಾಸ್ಟಲ್ಲಿ ಎಲ್ಲ ಫೋಟೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ, ನೀವು ಕೂಡ ಎಲ್ಲ ನೋಡಿ ಖುಷಿ ಪಡಿ. ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. Love you all, take care, bye.